bjp ಪಕ್ಷ ಯಾವಾಗಿದ್ರು ಕಾರ್ಯಕರ್ತರನ್ನ ನಾಯಕನಾಗಿ ಮಾಡುವಂತ ಪಕ್ಷ. ಆದ್ರೆ ಕಾಂಗ್ರೆಸ್ ನಾಯಕರನ್ನ ಗುಲಾಮರನ್ನಾಗಿ ಮಾಡುವ ಪಕ್ಷ. ಅರವಿಂದ್ ಏಗನಗೌಡರವರು, ಈಶ್ವರ್ ಶಿವಳ್ಳಿ ಅವರು ಬಿಜೆಪಿಯಲ್ಲಿ ಇದ್ದಂತ ತಾಲೂಕಾ ಅಧ್ಯಕ್ಷರಾಗಿ ಹಲವಾರು ಹುದ್ದೆಗಳನ್ನು ನಿರ್ವಹಿಸಿ ಅಲ್ಲಿ ಹೋಗ್ಯಾರ. ಅವ್ರಿಗೆ ಗೊತ್ತೈತಿ ಬಿಜೆಪಿ ಒಳಗೆ ಯಾವ ರೀತಿ ಸಿಸ್ಟಮ್ ಇರ್ತೈತಿ, ಯಾವ ರೀತಿ ಅಂತ ಹೇಳಿ. ಅವ್ರಲ್ಲಿದ್ದಂತ ಹೋರಾಟ ಮನೋಭಾವನೆ ಅಲ್ಲಿ ಹೋದ್ಮೇಲೆ ಪೂರ್ಣ ಚೇಂಜ್ ಮಾಡ್ಕೊಂಡಾರ. ಒಂದು ಕುಟುಂಬಕ್ಕೋಸ್ಕರ ತಾವು ಕಾರ್ಯನಿರ್ವಹಿಸುವಂತ ಕೆಲಸವನ್ನ ಅಲ್ಲಿದ್ದಂತ ಅರವಿಂದ್ ಈಗನಗೌಡರು ಮಾಡ್ತಾ ಇದ್ದಾರೆ. ಅರವಿಂದ್ ಈಗನಗೌಡರಿಗೆ ಯಾವ ರೀತಿ ಅಂತಂದ್ರ ಅವ್ರನ್ನ ಈಗ ಗ್ಯಾರಂಟಿ ಅನುಷ್ಠಾನದ ಜಿಲ್ಲಾಧ್ಯಕ್ಷರು ಮಾಡ್ಯಾರ. ಅದನ್ನ ಏನಾರ ಮಾಡಿ ಅದನ್ನ ಉಳಿಸ್ಕೋಬೇಕು ಅನ್ನೋದು ಏನಾರ ಒಂದು ಇದಿರ್ಬೋದು ಅವ್ರಿಗೆ. ಮತ್ ಇನ್ನೊಂದು ಅವ್ರು ಹೇಳ್ತಾರ, ಅವ್ರ ನಾಯಕರ ಒಪ್ಪಿಗೆ, ಅವ್ರ ನಾಯಕರ ಹೇಳಿ ಅದನ್ನ ಮಾಡಿಸ್ತಾರ ಸ್ಟ್ರೈಕ್ ಅಂತ ಹೇಳ್ತಾರ. ಇವರು ಮೊನ್ನೆ ಪತ್ರಿಕೆಗೋಷ್ಠಿ ಮಾಡೋ ಮುಂಚೆ 10 ಗಂಟೆಕ ಶಿವಲೀಲಾ ಕುಲಕರ್ಣಿ ಅವ್ರ ಮನಿಯೊಳಗೆ ಸಭೆ ಮಾಡಿ ಇಲ್ಲಿ ಬಂದು ಏನೋ ಪತ್ರಿಕೆಗೋಷ್ಠಿ ಮಾಡಿದ್ರು, ಏನ್ ಸ್ವತಃ ತಾವು ತಮ್ಮ ಮನೆಯಿಂದ ಬಂದ್ ಮಾಡಿದ್ರು ಅಂದ್ರೆ ಸ್ಪಷ್ಟಪಡಿಸ್ಬೇಕು. ವಿನಯ್ ಕುಲಕರ್ಣಿ ಅವ್ರ ಬಗ್ಗೆ ದೊಡ್ಡ ಹೊಗಳುವಂತ ಕೆಲಸವನ್ನ ಅರವಿಂದ್ ಈಗನಗೌಡರು ಮಾಡತ್ತಾರ. ಇದ ಅರವಿಂದ್ ಈಗನಗೌಡರು 2013ರಿಂದ 18 ರೈತ ಮೋರ್ಚಾ ಅಧ್ಯಕ್ಷರು, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ ಕೆಲಸ ಮಾಡುವಂತ ಸಮಯದಲ್ಲಿ ಇದ ವಿನಯ್ ಕುಲಕರ್ಣಿ ಅವರ ವಿರುದ್ಧ ಎಷ್ಟೋ ಹೋರಾಟಗಳನ್ನ ಭಾಗಿಯಾಗ್ಯಾರ. ಗುಂಡಾ ಸಚಿವ ಅಂತ ಹೇಳಿ ಇವರ ಅವರಿಗೆ ಒಂದು ಬಿರುದನ್ನ ಕೊಟ್ಟಾರ. ಇಂಥ ಅರವಿಂದ್ ಈಗನಗೌಡರು ಇವತ್ತು ಅವ್ರಿಗೆ ಏನೋ ಒಂದು ನಿಷ್ಠೆ ಇದ್ದಾರಂತ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಆಗ ಅಮೃತ್ ದೇಸಾಯಿ ಅವರು ಇಲ್ಲಿ ಶಾಸಕರಾಗಿ ಕೆಲಸ ನಿರ್ವಹಿಸಿದ್ರು. 2018ರಿಂದ 23ರೊಳಗ KMF ಅಧ್ಯಕ್ಷರನ್ನಾಗಿ ಶಂಕರ್ ಮುಗದವ್ರನ್ನ ಆಯ್ಕೆ ಮಾಡಿಸಿದ್ರು. ಬಯಲುಸೀಮೆ ಮಂಡಳಿ ಅಧ್ಯಕ್ಷನಾಗಿ ತವನಪ್ಪ ಅಷ್ಟಗಿ ಅವ್ರನ್ನ ಆಯ್ಕೆ ಮಾಡಿಸಿದ್ರು. ರೇಷ್ಮೆಯ ಮಂಡಳಿ ಅಧ್ಯಕ್ಷರನ್ನಾಗಿ ಸವಿತಾ ಅಮರ್ ಶೆಟ್ಟಿ ಅವ್ರನ್ನ ಆಯ್ಕೆ ಮಾಡಿಸಿದ್ರು. ಇವರ ಅವಧಿಯೊಳಗೆ ಏನ್ ಮಾಡತ್ತಾರೆ? ಶಾಸಕರು ಕೂಡ ಅವರೇ, ವಿನಯ್ ಕುಲಕರ್ಣಿ ಅವರು, ಒಳಚರಂಡಿಯ ಮಂಡಳಿ ಅಧ್ಯಕ್ಷರು ಕೂಡ ಅವರೇ, KMF ನಿರ್ದೇಶಕರು ಕೂಡ ಶಿವಲೀಲಾ ಕುಲಕರ್ಣಿ ಅವರೇ, ಆಮೇಲೆ ವನ್ಯಜೀವಿಯ ಮಂಡಳಿಯ ಸದಸ್ಯರು ಕೂಡ ವೈಶಾಲಿ ಕುಲಕರ್ಣಿ ಅವರೇ. ಇದನ್ನ ಪ್ರಶ್ನೆ ಮಾಡುವಂತ ಧೈರ್ಯ ಇಲ್ಲಿದ್ದಂತ ಕಾಂಗ್ರೆಸ್ ನಾಯಕರಿಗೆ ಇದೆಯಾ? ಒಂದು, ಬಿಜೆಪಿಯವರು ಅಭಿವೃದ್ಧಿ ವಿರೋಧಿಗಳು, ಅದಕ್ಕಾಗಿ ಹೋರಾಟ ಮಾಡತ್ತಾರ ಅಂತ ಹೇಳಿದ್ರು. ನಾವು ಇವತ್ತು ಅವ್ರಿಗೊಂದು ಸವಾಲ್ ಹಾಕಕ್ ಇದನ್ನ ಇಚ್ಛೆ ಪಡ್ತೀವಿ. 2008ರಿಂದ 13ರೊಳಗೆ ಸೀಮಾ ಬಸ್ತಿ ಅವರು ಇಲ್ಲಿ ಆಡಳಿತ ನಡೆಸಿದ್ರು. ಅವ್ರು ಏನ್ ಮಾಡಿದಾರೆ ಕೆಲಸಗಳನ್ನ ನಾವು ಬಿಡುಗಡೆ ಮಾಡಕ್ ರೆಡಿ ಇದೀವಿ. 18ರಿಂದ 23 ತನಕ ಅಮೃತ್ ದೇಸಾಯಿ ಅವರು ಕೆಲಸ ಮಾಡ್ಯಾರ. 1710 ಕೋಟಿ ರೂಪಾಯಿಗಳನ್ನ ತಂದು ಇಲ್ಲಿ ಕೆಲಸ ನಿರ್ವಹಿಸ್ತಾರೆ. ಅದನ್ನು ಕೂಡ ನಾವು ಪೂರ್ಣ ಪ್ರಮಾಣವಾಗಿ ಅವ್ರು ಏನೇನ್ ಮಾಡಿದಾರೆ, ಯಾವ ಇಲಾಖೆ ಒಳಗ ಅವ್ರ ಕೆಲಸ ನಿರ್ವಹಿಸ್ತಾರ ಅದು.